ಯಾವಳು ಈ ಮನೆಗೆ ಮತ್ತೆ ಕಾಲಿಡಬಾರ್ದೆಂದು ಕುತಂತ್ರಗಳನ್ನು ಹೂಡಿದ್ಲೋ, ಈಗ ಅವಳನ್ನೇ ಸಂಸಾರ ಸಮೇತ ಈ ಮನೆಗೆ ಕರೆತರುವ ಜವಾಬ್ದಾರಿ ಅವಳ ಹೆಗಲ ಮೇಲೆ. ಕಸ್ತೂರಿ ಇಲ್ಲಿಗೆ ಬಂದಾಗ ತನ್ನ ಕುತಂತ್ರಗಳು ಬಯಲಾಗದೆ ಹೋದಿತೆ? ಉದ್ದೇಶಪೂರ್ವಕವಾಗಿ ತಾನು ತಂದೆ ಮಗಳನ್ನು ದೂರ ಮಾಡಲು ಯೋಜನೆ ಹೂಡಿರುವ ವಿಷಯ ತಿಳಿದ್ರೆ ತಾನು ಈ ಮನೆಯ ಯಜಮಾನಿ ಆಗುವ ಅವಕಾಶ ಕಳೆದು ಹೋಗುವುದಷ್ಟೇ ಅಲ್ಲ, ಈ ಮನೆಯಲ್ಲಿ ತನಗೆ ಯಾವ ಸ್ಥಾನವೂ ಸಿಗದೆ ಸುರೇಂದ್ರನಾಥ್ ರವರು ತನ್ನನ್ನು ಇಲ್ಲಿಂದಲೇ ಕಳಗಿಸಿಬಿಡ್ಬೋದು ಎಂಬ ಕಠೋರ ಸತ್ಯದ ಅರಿವಾದಾಗ ತತ್ತರಿಸೋದ್ಲು ಪರಿಮಳ. ಈಗೇನು ಮಾಡೋದು? ತನ್ನ ಕುತಂತ್ರಗಳನ್ನು ಹೇಗೆ ಮುಚ್ಚಾಕೋದು ಮುಂತಾದ ಪ್ರಶ್ನೆಯ ಬಾಣಗಳು ಅವಳ ಮೇಲೆ ದಾಟಿದವು. ಒಂದಕ್ಕೂ ಉತ್ತರ ಹುಡುಕಲಾರದೆ ಅವಳಿಗೆ ಜಂಗಬಲವೇ ಉಡುಗಿ ಹೋದಂತಾಗಿತ್ತು. ಇತ್ತ ಕಸ್ತೂರಿ ತಂದೆಯನ್ನು ಕಾಣಬೇಕೆಂಬ ಅತೀರ್ವ ಹಂಬಲದಿಂದ ಗಂಡ ಮಗನೊಡನೆ ಬಸ್ ಏರಿದ್ಲು. ಅತ್ತ ಪರಿಮಳ ಕಸ್ತೂರಿ ಈ ಮನೆಗೆ ಎಂದೆಂದಿಗೂ ಬರಬಾರದೆಂದು ಭಗವಂತನಲ್ಲಿ ಸತತವಾಗಿ ಬೇಡ್ಕೊಳ್ತಿದ್ಲು. ಒಮ್ಮೊಮ್ಮೆ ದೇವರು ಒಳ್ಳೆಯವರನ್ನು ಪರೀಕ್ಷಿಸಲೆಂದೇ ಮೋಸಕ್ಕೆ ಮುನ್ನಡೆ ಕೊಡುವನೋ ಎಂಬಂತೆ ನಡೆದು ಹೋಗಿತು ಆ ದುರ್ಘಟನೆ. ಶಿರಾ ಎಂಬ ಊರಿನ ಬಳಿ ಬಸ್ ಅಂಕುಡೊಂಕಾದ ರಸ್ತೆಯಲ್ಲಿ ಸಂಚರಿಸುತ್ತಿದ್ದಾಗ ಎದುರಿಗೆ ಬರುತ್ತಿದ್ದ ಲಾರಿಗೆ ಡಿಕ್ಕಿ ಹೊಡೆದಿತ್ತು. ಬಸ್ನಲ್ಲಿದ್ದ ಅರ್ಧ ಪ್ರಯಾಣಿಕರು ಸ್ಥಳದಲ್ಲೇ ಮೃತಪಟ್ಟಿದ್ರು. ಆ ಬಸ್ನಲ್ಲೇ ಕಸ್ತೂರಿ, ದೀಪಕ್ ಹಾಗೂ ಪ್ರಭುಂಜನ್ ಜೊತೆ ಪ್ರಯಾಣಿಸುತ್ತಿದ್ಲು. ಇದ್ಯಾವುದರ ಪರಿವೇ ಇಲ್ಲದೆ ಸುರೇಂದ್ರನಾಥ್ ಜೈನ್ರವರು ಮಗಳ ಆಗಮನಕ್ಕಾಗಿ ಸಂಭ್ರಮದಿಂದ ಎದುರು ನೋಡ್ತಿದ್ರು. ಆ ಸಮಯದಲ್ಲಿ ಮನೆಗೆ ಫೋನ್ ಬಂತು. ಮನೆಯಲ್ಲಿ ಈಗ ಫೋನ್ ಅಟೆಂಡ್ ಮಾಡುತ್ತಿದ್ದುದು ಪರಿಮಳ. ಅವಳೇ ಎದ್ದು ಬಂದು ರಿಸೀವರ್ ಕೈಗೆತ್ಕೊಂಡು ಹಲೋ ಎಂದ್ಲು. ಇದು ಸುರೇಂದ್ರನಾಥ್ ಜೈನ್ರವರ ಮನೇನಾ? ಆ ಕಡೆಯಿಂದ ಅಪರಿಚಿತ ದನಿ. ಹೌದು, ನೀವ್ಯಾರು ಮಾತನಾಡ್ತಿರೋದು? ನಾನು ಶಿರಾ ತಾಲೂಕು ಆಸ್ಪತ್ರೆಯಿಂದ ಮಾತನಾಡ್ತಾ ಇದ್ದೀನಿ. ಬಸ್ ಆಕ್ಸಿಡೆಂಟ್ ಆಗಿ ಇಲ್ಲಿ ನಿಮ್ಮ ಸಂಬಂಧಿಕರು ಅಡ್ಮಿಟ್ ಆಗಿದ್ದಾರೆ. ಪರಿಮಳ ಗೊಂದಲದಿಂದ, ನಮ್ಮ ಸಂಬಂಧಿಕರ? ಏನು ಅವರ ಹೆಸರು ಎಂದು ಕೇಳಿದ್ಲು. ಕಸ್ತೂರಿ. ಸಿಡಿಲು ಎರಗಿದಂತಾಯಿತು ಪರಿಮಳಗೆ. ಕಸ್ತೂರಿ ಆಕ್ಸಿಡೆಂಟ್ ಆಗಿ ಆಸ್ಪತ್ರೆಯಲ್ಲಿ ಅವರು ಅರ್ಧಂಬರ್ಧ ಪ್ರಜ್ಞೆಯಲ್ಲಿದ್ದಾಗ ಈ ಮನೆ ಫೋನ್ ನಂಬರ್ ಹೇಳಿದ್ದಾರೆ. ನೀವು ಕೂಡಲೇ ಬಂದು ಅವರನ್ನು ನೋಡೋದು ಒಳ್ಳೆಯದು ಎಂದು ಫೋನಿನ ಸಂಪರ್ಕ ಕಡಿಯಿತು. ಕಸ್ತೂರಿ ಹೇಗಿದ್ದಾಳೆ? ಅವಳ ಪರಿಸ್ಥಿತಿ ಯಾವ ರೀತಿಯಲ್ಲಿದೆ? ಮುಂತಾದ ಪ್ರಶ್ನೆಗಳು ಪರಿಮಳಾಳ ಕೊರಳಲ್ಲೇ ಸೆರೆಯಾಗಿದ್ದವು. ಕಸ್ತೂರಿಯ ಮುಂದೆ ಹೋಗಿ ಅವಳನ್ನು ಎದುರಿಸಲು ಪರಿಮಳ ಯಾಕೋ ಅಧೈರ್ಯವೆನಿಸಿತು. ಆದರೆ ಹೋಗದೇ ಇರೋದು ಸಾಧ್ಯವಿರಲಿಲ್ಲ. ತಾನು ಸುಳ್ಳು ಹೇಳಿ ಅವಳನ್ನು ಬೇಕೆಂದೇ ತಂದೆಯಿಂದ ದೂರ ಮಾಡಿದ್ದೇನೆ ಎಂದು ಕಸ್ತೂರಿಗೆ ಗೊತ್ತಾಗಿದೆ ಎಂದು ಪರಿಮಳಗೆ ತಿಳಿದಿತ್ತು. ಅವಳ ಕೋಪಕ್ಕೆ ತುತ್ತಾಗುವ ಪರಿಸ್ಥಿತಿಯನ್ನು ನೆನೆದು ಆತಂಕಗೊಂಡಿದ್ಲು.
ಸುರೇಂದ್ರನಾಥರ ಎದುರಿಗೆ ಘರ್ಷಣೆ ಆಗೋದಕ್ಕಿಂತ ನಾನು ಕಸ್ತೂರಿ ಇರುವಲ್ಲಿಗೆ ಹೋಗಿ ಮಾತನಾಡೋದು ಸೂಕ್ತವೆಂದು ಅವಳಿಗೆ ತೋರಿತು. ತನ್ನೊಡನೆ ರಾಂಬಾಬುವನ್ನು ಕರೆದೊಯ್ಯಲು ಅವಳಿಗೆ ಇಷ್ಟವಿರಲಿಲ್ಲ. ಅಪ್ಪಾಜಿ, ಶಿರಾದಲ್ಲಿ ನನ್ನ ಫ್ರೆಂಡ್ ಮನೆ ಮದುವೆ ಇದೆ, ಅದನ್ನು ಅಟೆಂಡ್ ಮಾಡಿಕೊಂಡು ಅಲ್ಲಿಂದ ನೇರವಾಗಿ ದಾವಣಗೆರೆಗೆ ಹೋಗಿ ಬರ್ತೀನಿ. ನನ್ನ ಜೊತೆ ರಾಂಬಾಬು ಬರೋದು ಬೇಡ, ಕಸ್ತೂರಿ ಮನೆ ಅಡ್ರೆಸ್ ಕೊಟ್ಟರೆ ಸಾಕು ಎಂದು ಕಸ್ತೂರಿಯ ವಿಳಾಸ ನಾಮಕಾವಸ್ಥೆಗೆ ತಿಳ್ಕೊಂಡು ಕಾರ್ನಲ್ಲಿ ಶಿರಾ ಆಸ್ಪತ್ರೆ ಕಡೆ ಹೊರಟ್ಲು. ಕಸ್ತೂರಿಯ ಸ್ಥಿತಿ ಚಿಂತಾಜನಕವಾಗಿತ್ತು. ಬಸ್ ಅನಾಮತ್ತು ಲಾರಿಗೆ ಡಿಕ್ಕಿ ಹೊಡೆದಿದ್ರಿಂದ ಮುಂದಿನ ಸೀಟ್ಗಳಲ್ಲಿ ಕುಳಿತಿದ್ದವರೆಲ್ಲ ಸ್ಥಳದಲ್ಲೇ ಮೃತಪಟ್ಟಿದ್ರು. ನಾಲ್ಕನೆಯ ಸೀಟ್ನಲ್ಲಿ ಕಿಟಕಿಯ ಪಕ್ಕದಲ್ಲಿ ಕುಳಿತಿದ್ದ ಕಸ್ತೂರಿಗೆ ಮುಂದಿನ ಸೀಟಿನ ಕಂಬಿಯೊಂದು ನೇರವಾಗಿ ಹೊಟ್ಟೆಗೆ ಚುಚ್ಕೊಂಡಿತ್ತು. ಹೊಟ್ಟೆಯಲ್ಲಿದ್ದ ಮುಖ್ಯವಾದ ರಕ್ತನಾಳ ಹೊಡೆದು ವಿಪರೀತ ರಕ್ತಸ್ರಾವವಾಗಿದ್ದರಿಂದ ಕಸ್ತೂರಿ ಬದುಕ್ತಾಳೆಂಬ ಭರವಸೆಯನ್ನು ವೈದ್ಯರು ಕೊಟ್ಟಿರಲಿಲ್ಲ. ಪರಿಮಳ ಕಸ್ತೂರಿ ಮಲಗಿದ್ದ ಮಂಚದತ್ತ ಧಾವಿಸಿದ್ಲು. ಪುಟ್ಟ ಪ್ರಭುಂಜನನ್ನು ಪಕ್ಕದ ಮಂಚದಲ್ಲೇ ಮಲಗಿಸಿದ್ರು. ಅದೃಷ್ಟವಶಾತ್ ಸಣ್ಣ ಪುಟ್ಟ ಗಾಯಗಳಿಂದ ಅವನು ಪ್ರಾಣಾಪಾಯದಿಂದ ಪಾರಾಗಿದ್ದ. ಪರಿಮಳ ತನ್ನ ಬಳಿ ಬಂದು ನಿಂತಾಗ ಕಸ್ತೂರಿ ಕಣ್ಮುಚ್ಚಿ ಮಲಗಿದ್ಲು. ಬಿಳುಪೇರಿದ ಅವಳ ಮುಖ, ಅಲುಗಾಡದೆ ಮಲಗಿದ್ದ ರೀತಿ ಪರಿಮಳಳಿಗೆ ಎದೆ ಜಲ್ಲೆನಿಸುವಂತೆ ಮಾಡಿತು. ಆದರೆ ನಿಧಾನವಾಗಿ ಏರಿಳಿತಿದ್ದ ಎದೆ ಅವಳಿನ್ನೂ ಬದುಕಿದ್ದಾಳೆ ಎಂದು ಸೂಚಿಸಿದಾಗ ಪರಿಮಳ ತಣ್ಣಗಾಗುತ್ತಿದ್ದ ಅವಳ ಅಂಗೈ ಇಟ್ಕೊಂಡು ಕಸ್ತೂರಿ ಎಂದು ಕರೆದ್ಲು. ಅವಳ ಎರಡು ಬಾರಿ ಕರೆದ ಮೇಲೆ ಕಸ್ತೂರಿಯ ಕಣ್ಗಳು ನಿಧಾನವಾಗಿ ಅಲುಗಾಡಿದವು. ಬಿಳಿಚಿಕೊಂಡು ಒಣಗಿದ್ದ ತುಟಿಗಳು ಏನೋ ಹೇಳುವಂತೆ ಪ್ರಯಾಸ ಪಡುತ್ತಿದ್ದವು. ಪರಿಮಳ ಅವಳನ್ನು ತಡೆದು, ನೀನು ಮಾತನಾಡಿ ಆಯಾಸ ಪಟ್ಕೋಬೇಡ ಕಸ್ತೂರಿ, ನಿನ್ನ ಮಗ ಪ್ರಭುಂಜನ್ಗೆ ಹೆಚ್ಚೇನೂ ಪೆಟ್ಟಾಗಿಲ್ಲ, ಅವನು ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಎಂದಾಗ ಕಸ್ತೂರಿಯ ಮುಖಭಾವದಲ್ಲಿ ಅಸಹಾಯಕತೆ, ವಿವಲತೆ ತುಂಬಿಕೊಂಡಿತು. ಪಾಪ ಎಂದಷ್ಟೇ ಅವಳ ಕೊರಳಿಂದ ಸ್ವರ ಹೊರಟಿದ್ದು. ಪರಿಮಳ ಅವಳ ತಲೆ ಸವರುತ್ತಾ, ಅಪ್ಪಾಜಿ ಹತ್ರ ಪ್ರಭುಂಜನ್ನ ನಾನು ಕರ್ಕೊಂಡು ಹೋಗ್ತೀನಿ ಕಸ್ತೂರಿ, ಅವನು ಆ ಮನೆಯ ಮೊಮ್ಮಗನಾಗಿ ಬೆಳಿತಾನೆ, ಅದರ ಬಗ್ಗೆ ನೀನು ಚಿಂತೆ ಇಟ್ಕೋಬೇಡ ಎನ್ನುತ್ತಿದ್ದಂತೆ ಕಸ್ತೂರಿಯ ಅರೆ ತೆರೆದ ತುಟಿಗಳು ಸ್ತಬ್ಧವಾದವು. ಅವಳು ಪರಿಮಳಳಿಗೆ ಹೇಳಬೇಕಿದ್ದ ಮಾತುಗಳು ಅವಳ ಉಸಿರಿನೊಂದಿಗೆ ಶಾಶ್ವತವಾಗಿ ನಿಂತು ಹೋಗಿತ್ತು. ತನ್ನ ಅಂತರಂಗವನ್ನು ಪ್ರಶ್ನೆ ಮಾಡುತ್ತಿವೆಯೇನೋ ಎಂಬಂತೆ ಅರೆ ತೆರೆದಿದ್ದ ಅವಳ ಕಣ್ಗಳಿಗೆ ಅಳುಕಿ ಪರಿಮಳ ತಾನೇ ಅಂಗೈಯಿಂದ ಅವುಗಳನ್ನು ಮುಚ್ಚಿದ್ಲು. ಅವಳ ಕಣ್ಣಿಂದ ಹರಿದ ಕಂಬನಿ ಕಸ್ತೂರಿಯ ನಿರ್ಜೀವ ಕೈಗಳನ್ನು ತೋಯಿಸುತ್ತಿದ್ದವು.
ಪರಿಮಳ ಪ್ರಭುಂಜನ್ ಹಾಗೂ ದೀಪಕ್ ಜೊತೆ ಅನಿರೀಕ್ಷಿತವಾಗಿ ಬಂದಿಳಿದಾಗ ಸುರೇಂದ್ರನಾಥ್ ಜೈನ್ ಸಂಭ್ರಮ ಶರೀರದಿಂದ ಸ್ವಾಗತಿಸಿದರು. ಕಸ್ತೂರಿ, ನನ್ನ ಮಗಳು ಕಸ್ತೂರಿಯಲ್ಲಿ? ಅವರ ಕಣ್ಗಳು ಮಗಳ ಮುಖ ನೋಡಲು ಕಾತುರಗೊಂಡಿದ್ದವು. ಪರಿಮಳ ದುಃಖ ತಪ್ತಳಾಗಿ, ಅಪ್ಪಾಜಿ, ಕಸ್ತೂರಿ ಆಕ್ಸಿಡೆಂಟ್ನಲ್ಲಿ ಎನ್ನುತ್ತಿದ್ದಂತೆ ಸುರೇಂದ್ರನಾಥ್ ದಿಗ್ಭ್ರಾಂತರಾಗಿ ನಿಂತುಬಿಟ್ರು. ಸೀಟಿನ ಕಂಬಿ ಅವಳ ಹೊಟ್ಟೆಗೆ ಚುಚ್ಚಿಕೊಂಡು ಶಿರಾ ಆಸ್ಪತ್ರೆಯಲ್ಲಿ ಅವಳು ಪರಿಮಳ ಹೇಳುತ್ತಿರುವಾಗಲೂ ಸುರೇಂದ್ರನಾಥ್ ಗರಬಡಿದವರಂತೆ ಹಾಗೇ ನಿಂತಿದ್ರು. ಅವಳ ಅಂತ್ಯಕ್ರಿಯೆಯನ್ನೆಲ್ಲ ಮುಗಿಸಿ ದೀಪಕ್ ಅವಳ ಮಗನ ಜೊತೆ ನಮ್ಮನೆಗೆ ಬಂದಿದ್ದಾರೆ ಅಪ್ಪಾಜಿ. ಆ ಮಾತು ಕೇಳಿದೊಡನೆ ಅವರಲ್ಲಿ ನಿಧಾನವಾಗಿ ಚಲನೆ ಉಂಟಾಯಿತು. ಸೋತ ಮುಖಭಾವ ಹೊತ್ತ ಪರಿಮಳ ಹಿಂದೆ ನಿಂತಿದ್ದ ದೀಪಕ್ ಕಡೆ ಅವರ ದೃಷ್ಟಿ ಹರಿದಾಗ ಪರಿಮಳ ಅವನತ್ತ ಕಣ್ಸನ್ನೆ ಮಾಡಿದ್ಲು. ದೀಪಕ್ ಮುಂದೆ ಬಂದು ಅವರ ಕಾಲಿಗೆರೆದಾಗ ಸುರೇಂದ್ರನಾಥ್ ಜೈನರ ಸಂಯಮ ಸಡಿಲವಾಯಿತು. ಅಳಿಯನನ್ನು ತಬ್ಬಿಕೊಂಡು ಅತ್ತುಬಿಟ್ರು. ಕೊನೆ ಸಲ ನನ್ನ ಮಗಳ ಮುಖ ದರ್ಶನವೂ ನನಗೆ ಸಿಗದೆ ಹೋಯ್ತಲ್ಲ. ಎಷ್ಟು ವರ್ಷ ಅವಳನ್ನು ನಾನು ಸಾಕಿ ಬೆಳೆಸಿದಕ್ಕಿಂತ 5 ವರ್ಷ ಅವಳ ಜೊತೆ ಸಂಸಾರ ಮಾಡಿದ ನೀನೇ ಅದೃಷ್ಟವಂತನಪ್ಪ. ದೀಪಕ್ ಏನು ಮಾತನಾಡುವ ಸ್ಥಿತಿಯಲ್ಲಿರಲಿಲ್ಲ. ಅವನ ಮನದಲ್ಲಿ ಏಳುತ್ತಿದ್ದ ಭಾವನೆಗಳ ಘರ್ಷಣೆ ಯಾರೂ ಅರ್ಥ ಮಾಡಿಕೊಳ್ಳಲಾಗದ ಹಂತದಲ್ಲಿತ್ತು. ಪರಿಮಳ ಗದ್ಗದಿತಳಾಗಿ, ಕಸ್ತೂರಿನ ಕಳ್ಕೊಂಡು ನಾವೆಲ್ಲರೂ ದುರದೃಷ್ಟವಂತರೇ ಅಪ್ಪಾಜಿ. ಜೀವಂತವಾಗಿ ಅವಳನ್ನು ನೋಡಬೇಕು ಅಂತ ತವಕಿಸುತ್ತಿದ್ದ ನಿಮಗೆ ಅವಳ ಕಳೆಬರ ನೋಡಿದಾಗ ಎದೆ ಹೊಡೆದು ಹೋಗುತ್ತಿದ್ದುದು ಖಂಡಿತ. ಅದಕ್ಕೆ ನಾನು ನಿಮಗೆ ಮೊದಲೇ ವಿಷಯ ತಿಳಿಸಲಿಲ್ಲ. ಕಸ್ತೂರಿಯ ಕೊನೆ ಆಸೆಯಂತೆ ದೀಪಕ್ ಪ್ರಭುಂಜನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀನಿ ಎಂದಾಗ ಸುರೇಂದ್ರನಾಥರ ದೃಷ್ಟಿ ಮೊಮ್ಮಗನತ್ತ ಹರಿಯಿತು. ಬಾಯಲ್ಲಿ ಬೆರಳಿಟ್ಕೊಂಡು ಆಳೆತ್ತರದ ಅವರ ಆಕೃತಿಯನ್ನೇ ಆಶ್ಚರ್ಯದಿಂದ ನೋಡುತ್ತಾ ನಿಂತಿದ್ದ. ಅವನ ನಿಷ್ಕಲ್ಮಶ ಮುಖಭಾವ ಕಂಡೊಡನೆ ಅವರು ಅವನ ಬಳಿ ಧಾವಿಸಿ ಅವನನ್ನೆತ್ಕೊಂಡು, ಇವತ್ತಿನಿಂದ ಈ ನನ್ನ ಮೊಮ್ಮಗನಲ್ಲೇ ನನ್ನ ಮಗಳನ್ನು ನೋಡ್ತೀನಿ ಎನ್ನುತ್ತಾ ಅವನ ಮುಖಭಾವವನ್ನು ತನ್ನ ಎದೆಗೆ ಒತ್ತಿಕೊಂಡ್ರು. ಅವರ ಕಣ್ಗಳಿಂದ ಹರಿದ ನೀರು ಅಳಿದ ಮಗಳಿಗಾಗಿ ಮೌನವಾಗಿ ಶ್ರದ್ಧಾಂಜಲಿ ಅರ್ಪಿಸುತ್ತಿತ್ತು. ಅಂದಿನಿಂದ ಪ್ರಭುಂಜನ್ ಸುರೇಂದ್ರನಾಥ್ ಜೈನರ ಮುದ್ದು ಮೊಮ್ಮಗನಾಗಿ ಬೆಳೆಯತೊಡಗಿದ. ಆ ಮನೆಗೆ ಅಳಿಯನಾಗಿರಲು ದೀಪಕ್ ತೀರಾ ಸಂಕೋಚ ಪಡುತ್ತಿದ್ದುದು ಸುರೇಂದ್ರನಾಥರ ಗಮನಕ್ಕೆ ಬಂದಿತು. ಕಸ್ತೂರಿ ಬದುಕಿರೋವರೆಗೂ ಅವರಿಗೆ ದೀಪಕ್ ಅಪರಿಚಿತನಾಗಿದ್ದ. ಈಗ ಹತಾಟನೆ ಅವನೊಡನೆ ಸಲಿಗೆ ವಿಶ್ವಾಸ ಬೆಳೆಸಿಕೊಳ್ಳಲು ಅವರಿಗೂ ಸ್ವಲ್ಪ ಕಷ್ಟವೆನಿಸುತ್ತಿತ್ತು.
ಆ ಸಮಸ್ಯೆಗೆ ಪರಿಹಾರ ಎಂಬಂತೆ ಪರಿಮಳ ಒಮ್ಮೆ ಸುರೇಂದ್ರನಾಥ್ ಬಳಿ ಪೀಠಿಕೆ ಯಾಕಲು ಆರಂಭಿಸಿದ್ಲು. ಅಪ್ಪಾಜಿ, ಪ್ರಭುಂಜನ್ ಭವಿಷ್ಯದ ಬಗ್ಗೆ ಏನೇನು ಯೋಜನೆ ಹಾಕ್ಕೊಂಡಿದ್ದೀರಿ? ಇದೇನಮ್ಮ ಹೀಗೆ ಕೇಳ್ತೀಯ? ನಾನು ಗಳಿಸಿರೋದೆಲ್ಲ ಯಾರಿಗಾಗಿ? ಇದೆಲ್ಲ ಮುಂದೆ ನನ್ನ ಮೊಮ್ಮಗನಿಗೆ ಸೇರಬೇಕಾದದ್ದು. ಈ ಆಸ್ತಿ ವ್ಯವಹಾರಕ್ಕಿಂತ ಬೇರೆ ಭವಿಷ್ಯ ಇನ್ನೇನು ಬೇಕು? ಸುರೇಂದ್ರನಾಥ್ ಹೇಳಿದಾಗ ಪರಿಮಳ ಅವರತ್ತ ನೋಡಿದ್ಲು. ಆಸ್ತಿ ವ್ಯವಹಾರ ಎಲ್ಲ ಸರಿ ಅಪ್ಪಾಜಿ, ಆದರೆ ತಂದೆ ತಾಯಿ ಪ್ರೀತಿ ಕೂಡ ಅವನಿಗೆ ಶಾಶ್ವತವಾಗಿ ಸಿಗೋ ಹಾಗೆ ಆಗಬೇಕಲ್ವಾ? ಸುರೇಂದ್ರನಾಥ್ ನಗುತ್ತಾ, ದೀಪಕ್ ಹೇಗೂ ನಮ್ಮ ಜೊತೆಯಲ್ಲೇ ಇದ್ದಾನೆ, ನೀನು ಇರಬೇಕಾದ್ರೆ ಪ್ರಭುಗೆ ತಾಯಿ ಪ್ರೀತಿಯಲ್ಲಿ ಏನು ಕೊರತೆ ಇರೋಕ್ಕೆ ಸಾಧ್ಯ ಎಂದಾಗ ಪರಿಮಳ ಮೆಲ್ಲನೆ, ನಾನಿಲ್ಲಿ ಇರೋವರೆಗೂ ಸರಿ, ಒಂದು ವೇಳೆ ನಾಳೆ ನಾನು ಬೇರೆ ಯಾರನ್ನಾದರೂ ಮದುವೆ ಮಾಡಿಕೊಂಡು ಈ ಮನೆಯಿಂದ ಹೊರಗೋದ್ರೆ ಎಂದಳು. ಅವಳ ದನಿ ಮೆಲುವಾಗಿದ್ರೂ ಆ ಮಾತಿನಲ್ಲಿ ಅಡಗಿದ ಕಟು ಸತ್ಯ ಅವರನ್ನು ಜಾಗೃತಿಗೊಳಿಸಿತು. ಹೌದು, ಪರಿಮಳ ಮದುವೆಯಾಗಿ ಹೊರಟೋದ್ರೆ ಅವಳ ಸಂಸಾರದಲ್ಲಿ ನಿರತಳಾಗಿ ಈ ಕಡೆ ಹೆಚ್ಚು ಗಮನ ಕೊಡಲು ಸಾಧ್ಯವಾಗೋದಿಲ್ಲ. ಹಾಗೆಂದು ಅವಳನ್ನು ಜೀವನ ಪೂರ್ತಿ ಅವಿವಾಹಿತಳಾಗಿಯೇ ಉಳಿದುಕೊಳ್ಬೇಕೆಂದು ಹೇಳೋದು ಅನ್ಯಾಯ. ಏನು ಮಾತನಾಡಲು ತೋಚದೆ ಕಕ್ಕಾಬಿಕ್ಕಿಯಾದರೂ ಸುರೇಂದ್ರನಾಥ್ ಜೈನ್. ಅಪ್ಪಾಜಿ, ನಾನು ನಿಮ್ಮ ಅಳಿಯ ದೀಪಕ್ನೇ ಮದುವೆ ಆದರೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಕ್ಕಂತಾಗುತ್ತದೆಯಲ್ವೇ? ಪ್ರಭುಂಜನ್ಗೆ ತಾಯಿಯಾಗಿ, ಈ ಮನೆ ಮಗಳಾಗಿ ನಾನು ನಿಮ್ಮ ಜೊತೆಯಲ್ಲೇ ಇರ್ಬೋದು ಪರಿಮಳ ಹೇಳಿದಾಗ ಅವರಿಗೆ ಮಿಂಚು ಹೊಳೆದಂತಾಯಿತು. ಹೌದು, ಯಾಕಾಗಬಾರ್ದು? ದೀಪಕ್ ಈ ಮನೆ ಅಳಿಯ. ಪರಿಮಳಳನ್ನು ವರಿಸೋದ್ರಿಂದ ಮತ್ತೆ ನಮ್ಮ ಬಾಂಧವ್ಯ ಬೆಸೆದುಕೊಳ್ಳುವುದಾದರೆ ತಮಗಿಂತ ಸಂತೋಷ ಪಡುವವರು ಇನ್ಯಾರಿದ್ದಾರೆ? ದೀಪಕ್, ನೀನು ಇಬ್ಬರು ಇದಕ್ಕೆ ಸಮ್ಮತಿಸೋದಾದರೆ ನಾನು ಸಂತೋಷವಾಗಿ ಒಪ್ಪಿಗೆ ಕೊಡ್ತೀನಮ್ಮ. ನನ್ನ ಮಗಳ ಮದುವೆ ನೋಡೋ ಭಾಗ್ಯವಂತೂ ನನಗೆ ಲಭಿಸಲಿಲ್ಲ. ನಿಮ್ಮಿಬ್ಬರ ಮದುವೆ ನಾನೇ ನಿಂತು ಆನಂದವಾಗಿ ನಡೆಸ್ಕೊಡ್ತೀನಿ ಎಂದು ಅವಳ ತಲೆ ಸವರುತ್ತಾ ಮನಪೂರ್ವಕವಾಗಿ ನುಡಿದ್ರು. ದೀಪಕ್ ಹಾಗೂ ಪರಿಮಳರ ಮದುವೆ ವಿಜೃಂಭಣೆಯಿಂದ ಕಸ್ತೂರಿ ಮಹಲ್ನಲ್ಲೇ ನಡೆದು ಹೋಯಿತು. ದೀಪಕ್ರ ಮಡದಿಯಾಗಿ, ಪ್ರಭುಂಜನ್ನ ತಾಯಿಯಾಗಿ, ಜೈನ್ರವರ ಸಾಕು ಮಗಳಾಗಿ, ಆ ವಂಶದ ರಾಣಿಯಾಗಿ ಮೆರೆಯುತ್ತಿದ್ಲು ಪರಿಮಳ ಜೈನ್. ಪ್ರೀತಿ, ವಿಶ್ವಾಸ, ವಾತ್ಸಲ್ಯದಿಂದ ಎಲ್ಲರನ್ನೂ ಸೆಳೆಯುವ ಸಾಮರ್ಥ್ಯ ಹೊಂದಿದ್ರಿಂದ ಕಸ್ತೂರಿಯ ನೆನಪು ಎಲ್ಲರ ಹೃದಯದಿಂದ ನಿಧಾನವಾಗಿ ದೂರ ಸರಿಯತೊಡಗಿತು. ಅವಳ ಸ್ಥಾನ ಕ್ರಮೇಣ ಆಕ್ರಮಿಸಿಕೊಂಡ ಸುರೇಂದ್ರನಾಥ್ ಜೈನರ ಸಾಮ್ರಾಜ್ಯವನ್ನೇ ಆವರಿಸಿಕೊಂಡಿದ್ಲು ಪರಿಮಳ ಜೈನ್.
ಈ ಹಂತದಲ್ಲಿ ಕಸ್ತೂರಿ ಅಭಿರಾಮಿಯ ರೂಪದಲ್ಲಿ ಜನ್ಮ ತಾಳಿ ಬಂದಿದ್ದಾಳೆ ಎಂದು ಯಾರೂ ಕನಸಿನಲ್ಲಿ ನೆನೆಸಿರಲಿಲ್ಲ. ಅಭಿರಾಮಿ ಸಪ್ತ ವ್ಯವಸ್ಥೆಯಲ್ಲಿ ಇದ್ದಾಗ ಹೇಳಿದ ವಿವರಗಳ ಸಾರಾಂಶ ಕೇಳಿ ಭರತ್, ನರೇಂದ್ರ ಮೂರ್ತಿ, ರೇಣುಕಾ, ಇಂದಿರಮ್ಮ, ಗಂಗಾಧರರಾಯರು ಎಲ್ಲರೂ ದಂಗಾದರು. ಅಭಿರಾಮಿಯನ್ನು ಮಂಪರಿನಲ್ಲೇ ಇದ್ಲು. ಭುವನೇಶ್ವರಿ ಅವರನ್ನೆಲ್ಲ ಕೆಳಗೆ ಕರೆದು, ನಿಮಗೊಂದು ಅತ್ಯಂತ ಆಶ್ಚರ್ಯಕರವಾದ ವಿಷಯ ತೋರಿಸ್ತೀನಿ ಎಂದು ಅಭಿರಾಮಿಯ ಸೆರಗನ್ನು ಸ್ವಲ್ಪ ಸರಿಸಿ ಹೊಟ್ಟೆಯ ಮೇಲಿದ್ದ ಮಚ್ಚೆಯನ್ನು ತೋರುತ್ತಾ, ಏನಿದು ಎಂದು ಎಲ್ಲರ ಮುಖ ನೋಡಿದ್ಲು. ರೇಣುಕಾ ತಕ್ಷಣ, ಅದು ಅವಳ ಹುಟ್ಟು ಮಚ್ಚೆ, ಚಿಕ್ಕಂದಿನಿಂದಲೂ ನಾವು ಡಾಕ್ಟರ್ಗೆ ತೋರಿಸಿದ್ವಿ, ಅದರಿಂದ ಏನೂ ತೊಂದರೆ ಇಲ್ಲ ಅಂತ ಹೇಳಿದರು ಎಂದು ಉತ್ತರಿಸಿದ್ಲು. ಭುವನೇಶ್ವರಿಯ ಮುಖದಲ್ಲಿ ನವಿರಾದ ನಗು ಹರಿದೋಯ್ತು. ನಿಮ್ಮ ಮೊಮ್ಮಗಳು ಹುಟ್ಟಿದ ತಾರೀಕು ವರ್ಷ ಯಾವುದು? ನವೆಂಬರ್ 10, 1984 ಇಸ್ವಿ. ಅಭಿರಾಮಿ ಹೇಳಿಕೆಯ ಪ್ರಕಾರ ಕಸ್ತೂರಿ ಆಕ್ಸಿಡೆಂಟ್ನಲ್ಲಿ ಸತ್ತದ್ದು ಅದೇ ದಿನ. ಆದರೆ ಹಿಂದಿನ ವರ್ಷ ಅಂದರೆ 83ನೇ ಇಸ್ವಿ. ಎಲ್ಲರ ಬಾಯಲ್ಲೂ ಆಶ್ಚರ್ಯದ ಉದ್ಗಾರ ಹೊರಟಿತು. ಅವಳ ಹೇಳಿಕೆ ನಿಜಾನೋ ಸುಳ್ಳೋ ಅಂತ ತಿಳ್ಕೊಳ್ಳೋಕ್ಕೆ ನಾವು ಶಿರಾದಲ್ಲಿರೋ ತಾಲೂಕು ಆಸ್ಪತ್ರೆಗೆ ಹೋಗಿ ರೆಕಾರ್ಡ್ಸ್ ತೆಗೆಸ್ಬೇಕಾಗತ್ತೆ. 23 ವರ್ಷದ ಹಿಂದೆ ನವೆಂಬರ್ 10ನೇ ತಾರೀಕು ಆಕ್ಸಿಡೆಂಟ್ನಲ್ಲಿ ಸತ್ತವರು ಯಾರು ಅನ್ನೋದನ್ನು ಪರಿಶೀಲಿಸಿದ್ರೆ ನಿಮಗೆಲ್ಲ ಅಭಿರಾಮಿಯ ಮಾತಿನ ಬಗ್ಗೆ ವಿಶ್ವಾಸ ಹುಟ್ಟಬಹುದು. ಭುವನೇಶ್ವರಿ ಹೇಳುತ್ತಿದ್ದಂತೆ ರೇಣುಕಾ ಥಟ್ಟನೆ ಮಾತಿನ ಮಧ್ಯೆ ಬಾಯಿ ಹಾಕಿ, ಅಭಿರಾಮಿ ಹೇಳ್ತಿರೋದು ನಿಜ ಇರ್ಬೋದು ಮೇಡಮ್. ಆಗ್ತಾನೆ ನಾವು ಮದುವೆ ಆದ ಹೊಸ್ತು. ಇವರ ದೊಡ್ಡಪ್ಪ, ದೊಡ್ಡಪ್ಪನ ಮಗ ಇಬ್ಬರೂ ಅದೇ ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ರು ಎಂದಾಗ ಎಲ್ಲರೂ ಆಶ್ಚರ್ಯದಿಂದ ರೇಣುಕಾಳತ್ತ ನೋಡಿದ್ರು. ರೇಣುಕಾ ನರೇಂದ್ರ ಮೂರ್ತಿಯ ಕಡೆ ನೋಡುತ್ತಾ ಆತುರದಿಂದ, ರೀ, ನಿಮ್ಮ ನಾಗರಾಜು ದೊಡ್ಡಪ್ಪ ಅವರ ಮಗ ಪ್ರಸಾದ್ಗೆ ಆಕ್ಸಿಡೆಂಟ್ ಆಗಿ ನಿಮ್ಮ ದೊಡ್ಡಮ್ಮ ಅನಂತಪುರಕ್ಕೆ ಫೋನ್ ಮಾಡಿದ್ರಲ್ವೇನ್ರಿ? ಆಗ್ತಾನೆ ನಾವು ಅನಂತಪುರದಲ್ಲಿ ಮನೆ ಕಟ್ಟಿಸ್ಕೊಂಡು ಸೆಟಲ್ ಆಗಿದ್ವಿ, ಜ್ಞಾಪಕ ಬಂತಾ ಎಂದಾಗ ಮೂರ್ತಿಗಳು ಕಣ್ಣು ಕಿರಿದು ಮಾಡಿಕೊಂಡು ಯೋಚಿಸಿದ್ರು. ಹೌದು, ಪ್ರಸಾದ್ನ ತುಮಕೂರು ಕಾಲೇಜ್ನಲ್ಲೇ ಅಡ್ಮಿಷನ್ ಮಾಡಿಸ್ಬೇಕು ಅಂತ ದೊಡ್ಡಪ್ಪ ಕರ್ಕೊಂಡು ಹೋಗ್ತಿದ್ರು. ಆಗ ಬಸ್ನಲ್ಲಿ ಆಕ್ಸಿಡೆಂಟ್ ಆಗಿ ಅವರಿಬ್ಬರು ಶಿರಾ ಆಸ್ಪತ್ರೆಯಲ್ಲಿ ಆಗಿದ್ದಿದ್ದು. ಇವರ ವಿವರಣೆ ಕೇಳಿದೊಡನೆ ಎಲ್ಲರೂ ಸ್ತಬ್ಧಭೂತರಾದರು. ನೀವಿಬ್ಬರು ಅವರನ್ನು ನೋಡಕ್ಕೆ ಹೋಗಿದ್ರಾ? ಭುವನೇಶ್ವರಿ ಕೇಳಿದರು. ಇಲ್ಲ, ಅವರಿಬ್ಬರು ಬಸ್ನಲ್ಲಿ ಹಿಂದ್ಗಡೆ ಸೀಟ್ನಲ್ಲಿ ಕುಳಿತಿದ್ರಿಂದ ಪ್ರಾಣ ಅಪಾಯ ಆಗಿಲ್ಲ. ಮೈ ಮೇಲೆ ಕೆಲವು ಗಾಯಗಳಾಗಿ ಮೂಳೆ ಮುರಿದಿತ್ತು.
ಅದು ವಾಸಿಯಾಗೋ ತನಕ ಆಸ್ಪತ್ರೆಯಲ್ಲಿ ಇರಬೇಕಾಯ್ತು. ಮೂರ್ತಿಗಳು ಹೇಳುತ್ತಿದ್ದಂತೆ ರೇಣುಕಾ ದನಿಗೂಡಿಸಿ, ಆದರೆ ಅವರ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಬಂದ ಮೇಲೆ ನಾವು ಅವರ ಮನೆಗೆ ನೋಡೋಕೆ ಹೋಗಿದ್ವಿ. ಆಗ ನಮಗೆ ಆಕ್ಸಿಡೆಂಟ್ನಲ್ಲಾದ ಸಾವು ನೋವುಗಳ ವಿಷಯ ಗೊತ್ತಾಯಿತು. ಅದರಲ್ಲೂ ಇವರ ದೊಡ್ಡಮ್ಮ ಅಂತೂ ಹೇಳೋದು ಹೆಂಗಸಿಗೆ ಬಸ್ನ ಕಂಬಿ ಹೊಟ್ಟೆಗೆ ಚುಚ್ಕೊಂಡು ಸಣ್ಣ ಮಗುನ ಬಿಟ್ಟು ಸತ್ತೋದ್ಲು ಅಂತ ಪದೇ ಪದೇ ಹೇಳ್ತಾನೆ ಇದ್ರು. ಆ ಹೆಂಗಸೆ ಕಸ್ತೂರಿ ಇರ್ಬೋದಲ್ವಾ ಮೇಡಮ್ ಎಂದು ಕಳವಳದಿಂದ ಪ್ರಶ್ನಿಸಿದಾಗ ಭುವನೇಶ್ವರಿ ತಕ್ಷಣ ಉತ್ತರ ಕೊಡಲಿಲ್ಲ. ನಂತರ ನಿಧಾನವಾಗಿ, ನೀವು ಅಭಿರಾಮಿಗೆ ಗರ್ಭಿಣಿಯಾದಾಗ ನೀವು ತಾಯಿ ಆಗ್ತಾ ಇದ್ದೀರಾ ಅಂತ ತಿಳಿದಿದ್ದು ಯಾವಾಗ ಅಂತ ನೆನಪಿದೆಯಾ ಎಂದು ರೇಣುಕಾಳನ್ನು ಕೇಳಿದರು. ಅವರ ಪ್ರಶ್ನೆಗೂ ಈ ವಿಷಯಕ್ಕೂ ಏನು ಸಂಬಂಧವೋ ಎಂದು ಯಾರಿಗೂ ಅರ್ಥವಾಗಲಿಲ್ಲ. ರೇಣುಕಾ ಉತ್ತರಿಸುತ್ತಾ, ನಾನು 1.5 ತಿಂಗಳು ಗರ್ಭಿಣಿಯಾದಾಗ ಡಾಕ್ಟರ್ ಹತ್ರ ಕನ್ಫರ್ಮ್ ಆಗಿದ್ದು, ಅಂದರೆ ಈ ವರ್ಷದ ಏಪ್ರಿಲ್ ತಿಂಗಳಿನಲ್ಲಿ ಎಂದಾಗ ಭುವನೇಶ್ವರಿ ಕಣ್ಣು ಕಿರಿದಾಗಿಸಿ ಅವಳತ್ತ ನೋಡಿದ್ರು. Please subscribe the channel, like and share. Thank you.